ಅವಾಗ ಹೇಳ್ತಾನೆ ಭಗವಂತ, ಏನು ಮಳೆ ಆಗೋದು ಇಂದಂದ್ರೆ ಇಂದ, ನಾಳೆ ಆಗೋದಂದ್ರೆ ನಾಳೆ, ಹಂಗಂ ಬಂದವ ಹಳ್ಳ ಬತ್ತಂದ್ರೆ ಹರ್ಕೊಂಡು ಹೋಗ್ತೇನೋ, ಹೊಳಿ ಇದ್ದಂಗೆ ಹಳ್ಳದ ಅಂತ ಕೇಳ್ತಿದ್ದ ಆತ ಪರಶಿವ. ಯಪ್ಪ, ಮೂರು ತಿಂಗಳ ಮಳೆ ಇಲ್ಲ ಈ ಭೂಖಂಡದಾಗ ಅಂತ ಹೇಳ್ದ. ಯಾರು ಹೇಳ್ತಾರೆ? ಮಾಳಿಂಗರಾಯರು ಹೇಳ್ತಾರೆ. ಯಾರಿಗೆ? ಹದಿನಾಲ್ಕು ಲೋಕದ ಒಡೆಯನಿಗೆ, ಚರಾಚರನೇ ನಿರ್ಮಾಣ ಮಾಡಿದಂತ ಆತ ಪರಶಿವನಿಗೆ ಮಾಳಿಂಗರಾಯ ಹೇಳ್ತಾನೆಪ್ಪ, ಇನ್ನೂ ಮೂರು ತಿಂಗಳಿಗೆ ಭೂಲೋಕದಾಗ ಮಳೆ ಇಲ್ಲ. ಆ ಭಗವಂತನಿಗೆ ಹೆಂಗಾಗಿರ್ಬೇಕು? ಅಲ್ಲೋ, ಎಲ್ಲಾನು ಸಕಲ ಚರಾಚರಿ ನನ್ನ ಕೈಯಾಗದ, ನೀ ಹ್ಯಾಂಗೆ ಹೇಳ್ತೀಪ್ಪ? ಎಲ್ಲಾನು ನಿನ್ನ ಕೈಯಾಗಿದ್ದೀರಪ್ಪ, ಮಾತ್ರ ಇನ್ನೂ ಮೂರು ತಿಂಗಳು ಮಳೆ ಇಲ್ಲ. ಅವಾಗ ಸಿಟ್ಟು ಬತ್ತು ಆತ ಪರಶಿವನಿಗೆ. ಹೋದ ಕೈಲಾಸಕ್ಕೆ ಹೋಗಿ ಮೇರ ಮೇಘರಾಜಾಗ ಕರೀತಾನಲ್ವ, ಮೇಘರಾಜ ಅಂದ. ಯಾಕೆಪ್ಪ? ಮೂರೇ ದಿನದಾಗ ಹೋಗ್ಬೇಕು ಭೂಲೋಕದಾಗ ಅಂತ ಹೇಳಿಬಿಟ್ಟ. ಅವಾಗ ಮೇಘರಾಜ ಹೇಳ್ತಾನೆಪ್ಪ ಅಂದ, ಇದು ಎಲ್ಲ ದಿಕ್ಕುಪಾಲಾಗಿ ಹೋಗ್ಯದ, ಇದನ್ನ ನಾ ಮಟ್ಟಿ ಓಡಿ ದಾ ಅನ್ಬೇಕಾಗಿದ್ರೆ ಸಿಡಲ ಮಿಂಚ ಗದ್ದರಣಿ ಇದೆಲ್ಲ ವಾಯಿ ಎಲ್ಲಾರು ಒಂದೊಂದೊಂದೊಂದು ದಿಕ್ಕಿಗೆ ಹೋಗಿಬಿಟ್ಟಾರೆ, ಎಲ್ಲರಿಗೆ ಕೂಡಿಸ್ಬೇಕಾಗಿದ್ರೆ ನನಗೊಂದು ಎರಡು ಮೂರು ತಿಂಗಳ ಅವಕಾಶ ಬೇಕು ನೋಡಿ ಅಂದಾಗ, ಅದು ನನಗೆ ಗುರ್ತಿಲ್ಲ, ಆದಟ್ಟು ಹೋಗು, ನನ್ನ ಮಾತು ಕೇಳಬೇಕಂದ. ಹಿಂದೆ ಆಯ್ತಂದ್ರೆ ನಾಳೆಗೆ ಹೋಗ್ತೀನಿಯಪ್ಪ, ಅವೆಲ್ಲ ನನ್ನ ಕೈಯಾಗಿಲ್ಲಲ್ಲ, ಇವತ್ತಿಗೆಲ್ಲ ಸಜ್ಜು ಮಾಡ್ಲಕ್ಕೆ ಶುರು ಮಾಡ್ತೀನಿ, ಆಯ್ತಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಮೂರು ತಿಂಗಳು ಬೇಕು ನೋಡಂದ. ಅಂದು ಪರಮಾತ್ಮ ಇಟ್ಟು ಹೇಳಿ ಮತ್ತೆ ತನ್ನ ಸೃಷ್ಟಿ ಸಂಚಾರಕ್ಕೆ ಹೋಗಿಬಿಟ್ಟ. ಮುಂದೆ ಇವ ಸಂಚಾರ ಮಾಡ್ಕೋತ ಮತ್ತೊಮ್ಮೆ ಭೂಖಂಡದಾಗ ಬರುವುದರಾಗಿ ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ದ ಮಾಳಿಂಗರಾಯರು. ಅವಾಗ ಭಗವಂತಗೆ ಏನಾಗಿತ್ತು, ಇಷ್ಟೆಲ್ಲ ಮಾಡಿದ್ರೆ ಮೂರೇ ದಿನ ಆದಂಗಾಗಿತ್ತು, ಮೂರು ತಿಂಗಳಾಗ್ಯದ. ಅದಕ್ಕೆ ಮಾಳಿಂಗರಾಯರು ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ರು. ಅವಾಗ ಮತ್ತೆ ಬಂದು ಕೇಳ್ತಾನೆ, ಏನು ಮಾಡಕತ್ತಪ್ಪ? ಯಪ್ಪ, ಇನ್ನು ಮೂರು ದಿನದಾಗ ಮಳಿ ಬರುದದ, ಅದಕ್ಕೆ ದೊಡ್ಡಿ ಹಾಕ್ಲಕತ್ತೀನಿ, ಅಲ್ಲಿ ಹಳದಾಗ ನೀರು ಬರ್ತಾವಲ್ಲ. ಅಲ್ಲೋ, ನಾನು ನಿನ್ನೆ ಕೇಳಿ ಬಂದೀನಿ ಮೇಘರಾಜಾಗ, ಮೂರು ತಿಂಗಳು ಹೋಗೋದು ಆಗೋದಿಲ್ಲ ಅಂತ ಹೇಳಿಬಿಟ್ಟನ, ಮತ್ತು ಮೂರೇ ದಿನದಾಗ ಮಳೆ ಆಗ್ತದ ಅಂತ ಹೇಳ್ತಿ, ನೀ ಎಂಥವಪ್ಪ? ಇಲ್ಲಪ್ಪ, ಮೂರು ದಿನದಾಗ ಸಾಕಷ್ಟು ಮಳೆ ಆಗ್ತದ ಅಂತ ಹೇಳಿಬಿಟ್ಟೆ. ಆಗ್ಲಿಲ್ಲ ಅಂದ್ರೆ ಹೆಂಗೆ? ಆಗ್ಲಿಲ್ಲ ಅಂದ್ರೆ ಹಾಲು ಮತ ಧರ್ಮ ಅನ್ನೋದು ನಾಶ ಮಾಡಿಬಿಡು, ಸಿದ್ಧಾಟಿಗೆನು ಶಬ್ದ ಸುಟ್ಟು ಬಿಡು ಅಂದ. ನೋಡ್ರಿ ಎಂಥ ಮಾಳಿಂಗರಾಯರು, ಕರಿ ಕಂಬಳಿ ಧರ್ಮರು ಸಿದ್ಧಾಟಿಗೆ ಮಾಡುವಂತ ಶಕ್ತಿ ಇವತ್ತು ನಾಶ ಮಾಡಿಬಿಡು, ಇಲ್ಲಾಂದ್ರೆ ಮೂರು ದಿನದಾಗ ಮಳಿ ಆಗ್ಲಿಲ್ಲ ಅಂದ್ರೆ ಈ ಭೂಲೋಕದಾಗ ಎಲ್ಲ ನಿನ್ನ ಕೈಗಾದಲ್ಲಪ್ಪ ಅಂದ. ಆವಾಗ ಪರಶಿವನಿಗೆ ಏನಾತು, ಚರ ಚರ ಚರನೇ ಉರ್ದಂಗೆ ಆಗಿಬಿಡ್ತು.